ಇದೇ ಕ್ಷಣಕ್ಕಾಗಿ ನಾನು ಎಷ್ಟೊತ್ತಿಂದ ಕಾಯತ್ತಿದ್ದೆ ನೋಡ್ರಿ, ಕೊನೆಗೂ ನಮ್ ಶ್ವೇತಾ ಅವರು ಹತ್ತೇ ಬಿಟ್ರು. ಅಮ್ಮ ಕಡೆ ಹೋಗೋನು ಬೇಡ, ಬದಾಮಿಗೆ ಹೋಗೋನು, ಮದ್ವಿಗೆ ಹೋಗೋಣ ಹಂಗಿತ್ತ ನಡಿ. ನೋಡ್ರಿ, ಇವತ್ತ ನಾವ ಎಲ್ಲಿ ಬಂದೇವಪ್ಪ ಅಂತಂದ್ರ ಕಡಿಗುಡಕ್ ಬಂದೇವಿ. ಯಾಕಂದ್ರ ಜಾತ್ರೆ ಐತಿ. ನಾವೆಲ್ಲರೂ ಎಲ್ಲಿ ನಿಂತೇವಿ? ಕಡ್ಡಿಗುಡದ ಜಾತ್ರೆ ಮಾಡಾಕ. ಎಲ್ಲಾರು ಎಲ್ಲದಾರ, ನಾವೆಲ್ಲದಾವ ತೋರಿಸ್ತೇವೆ ನೋಡ್ರಿ. ಈಗ 3 2 1. ಆಮೇಲೆ ಇಲ್ಲಿ ದ್ಯಾಮವ್ವ ದುರ್ಗ ಒಂದ್ ತೇರ್ ಐತ್ ನೋಡ್ರಿ. ಇಲ್ಲಿ ಎಲ್ಲಾರು ಜನರು ಕೆಳಗದಾರ, ನಾವಷ್ಟ 5 ಮಂದಿ VVIP ಆಗತ್ತೆ ಮ್ಯಾಲ ಹತ್ತಿ ನಿಂತೇವೆ. ಹಿಂಗ ಯಾರ ಮಾಡ್ತಾರೇನ್ರಿ ಕಿತ್ಬಿ? ಯಾರು ಮಾಡಂಗಿಲ್ಲ, ನಾವ್ ಒಟ್ಟ ಮಾಡ್ತೇವೆ.
ಅದನ್ನ ಮತ್ತ ಅದನ್ನ ಹೇಳ.
ಯಾರು ಹತ್ತು, ನಾವ್ ಹತ್ತಿ ಬರಾಕ್ ನಿಚ್ಚನ್ಕಿ ಇತ್ತ, ನಾವ್ ಹತ್ತಿ ಆದ್ಮೇಲೆ ಯಾರು ಬರಬಾರ್ದು ಅಂತೇಳಿ ಹೊಳ್ಳಿ ನಿಚ್ಚನ್ಕಿ ಮ್ಯಾಲ ಇಟ್ಕೊಂಡೇವಿ. ಮತ್ತೆ ಹೊಳ್ಳಿ ಇಳಿಯೋ ಮುಂದ್ ತಕೊಂಡ್ರೆ ಏನ್ ಮಾಡೋದು ಅಂತೇಳಿ ಮ್ಯಾಲ ಇಟ್ಕೊಂಡೇವಿ. ಆಮೇಲೆ ಆ ವಿಚಾರ ಬಂತು, ಯಾರು ಹತ್ತಿ ಬರಬಾರ್ದು ಅನ್ನೋ ವಿಚಾರ. ಈಗ ತೇರ್ ಎಳಿತೈತಿ ಇನ್ನೊಂದ್ ಸ್ವಲ್ಪ ಹೊತ್ನಾಗ, 5 ಗಂಟೆಕ 10-15 ನಿಮಿಷ ಉಳ್ದೈತಿ. ಸೊ ಅವಾಗ ತೋರಿಸ್ತೇನಂತ ತೇರ ದ್ಯಾಮವ್ವನ ದುರ್ಗ ಒಂದ ಕರಡಿಗುಡ್ಡದ ಜಾತ್ರೆದ. ನೀವು ನೋಡ್ರಿ, ಎಂಜಾಯ್ ಮಾಡ್ರಿ.
Hi, welcome back to my YouTube channel Belagavi Chitte.
ಮೂರ್ತಿ ಸಣ್ಣದಲ್ಲ ಇವ? ಏನಾತವಂಗ ನೋಡ್ರಿ, ಇಲ್ಲಿ ನಮ್ಮ ಪಪ್ಪನೂ ಕೂತಾರ, ನಮ್ಮ ಮಾಮನೂ ಇಲ್ಲೇ ಅದಾರ ಎಲ್ಲಾರು. ಆಮೇಲೆ ನಮ್ಮ ಅಕ್ಕಗಳಲ್ಲಿ ಹಿಂದ್ ನಿಂತಾರ, ಆ ಟೆರಸ್ ಮೇಲೆ ಅದಾರ ನೋಡ್ರಿ. ನಾವೆಲ್ಲರೂ ಇಲ್ಲಿ ಕೂತೇವೆ.
Camera ಒಳಗೆ ಹಿಡಿದು ಹೊಲ್ತದ ಕೇರ. ಇವ್ರೇನ ಮಿಸಿ ತೆಗದಾರಲ್ಲ ನೋಡ್ರಿ ಇಲ್ಲಿ ಬ್ರಹ್ಮೇಂದ್ರ ಅವ್ರ ಹುಡುಗಿಗೆ ಲೈವ್ ತೋರ್ಸತ್ತಾನ ಜಾತ್ರೆ. ಏನಪ್ಪಾ ಲೈವ್ ಜಾತ್ರೆ ತೋರ್ಸತ್ತೇನ?
ಅವರ ಮಾಡಿದ್ರಿ ಫೋನ್.
ಏನ ಫೋನ್ ಜೋರೈತಿ.
The next day.
Good morning. ಇವತ್ತಿನ ವ್ಲಾಗ್ ನಾ ಈಗ ಸ್ಟಾರ್ಟ್ ಮಾಡತ್ತೇನೆ. Very good morning Shwetu.
Very good morning. ಇವತ್ತಿನ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡಾತೇನಿ.
ಇವತ್ತಿನ ಡೇನಾಗ ಸ್ಪೆಷಲ್ ಅಂದ್ರ ಸ್ಪೆಷಲ್ ಐತಿ. ಯಾಕಪ್ಪ ಅಂತಂದ್ರ
ನಮ್ ಸ್ಪರ್ಶ ಅವರು ಊರಿಗೆ ಹೊಂಟಾರ, ಅದು ಅವ್ರ ಅಪ್ಪನ ಜೊತೆ.
ಎಸ್,
ಒನ್ ಡೇ ವಿತ್ ಅವ್ರ ಅಪ್ಪ.
ಅಪ್ಪ. ಸೊ ಒನ್ ಡೇ ವಿತ್ ಅಪ್ಪ. ನಮ್ಮ ಸ್ಪರ್ಶನ್ ಟ್ರಿಪ್ ಹೆಂಗಿರ್ತೈತಿ ನೋಡೋಣಂತ. ನಾವು ವಾಪಸ್ ಹೊಂಟೀವಿ ಇವಾಗ Belagavi ಗೆ.
ಬಿಟ್ಟಿರುದ ನೋಡೋಣ ಹೆಂಗ ರಿಯಾಕ್ಟ್ ಮಾಡ್ತಾ ಅಂತೆ.
ಅಕ್ಕಿದ್ ರಿಯಾಕ್ಷನ್ ಹೆಂಗಿರ್ತೈತಿ ನಾ ಕವರ್ ಮಾಡ್ತೇನೆ, ನಿನ್ ರಿಯಾಕ್ಷನ್ ಹೆಂಗಿರ್ತೈತಿ ನೀ ಕ್ಯಾಮ್ರಾದಾಗ ಕವರ್ ಮಾಡ್ಕೋ. ಸೊ ನೋಡ್ರಿಪ್ಪ, ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೈತಿ ನೋಡೋಣಂತ. ಯಾರೇನು ಮಾಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋಕ್ಕೊಂದ ಲೈಕ್ ಮಾಡ್ರಿ ಅಂತ. ನೀರ ಚಲೋ ತಿಕ್ಕಿದ್ ಇಲ್ಲೇ ಕಿರಿಕಿರಿ ನನಗ. ನೋಡ್ರಿ ಏನೇನ್ ಆಕೈತಿ ನೋಡೋಣ ಅಂತ. ತಗೋ ನೀರ್ ಕುಡಿ, ಅಲ್ಲಿ ಮಾಮ ಕೊಟ್ಟು ನೋಡು. ಇದೇ ಕ್ಷಣಕ್ಕಾಗಿ ನಾನು ಎಷ್ಟೊತ್ತಿಂದ ಕಾಯತ್ತಿದ್ದೆ ನೋಡ್ರಿ. ಕೊನೆಗೂ ನಮ್ ಶ್ವೇತಾ ಅವರು ಅತ್ತೆ ಬಿಟ್ರು.
ಅಮ್ಮ ಅಳಾತ ನೋಡಪ್ಪಿ, ಅಳಬೇಡ, ಬರ್ತೇನಂತೇಳ, ಬರ್ತೇನಂತೇಳ. ನಾ ಬರ್ತೇವೆ ತಗೋರ, ನಡಿ ಕೆಲಸ ಮಾಡ್ಕೋ ಹೋಗ, ಬಾಯ್. ನೋಡ್ರಿ ಈಗ ನಾವ್ ಎಲ್ಲಿ ಬಂದ್ ಮುಟ್ಟೇವಪ್ಪ ಅಂತಂದ್ರ ರಾಮದುರ್ಗ್ನಾಗ ಅದೇವಿ. ಸೊ ರಾಮದುರ್ಗ ಒಳಗ ಇಲ್ಲಿ ಗುರ್ತಿಲ್ರಿ ಅಣ್ಣ, ನಾವು ಬೇರೆ ಊರವ್ರಿ. ಹಾ ರೀ, ನೋಡ್ರಿ ನಾವು ಬೇರೆ ಊರವ್ರ, ನಮ್ಗ ಬಂದ್ ಅಡ್ರೆಸ್ ಕೇಳತ್ತಾರ, ಪಾಪ ಅವ್ರಿಗೂ ಏನ್ ಗುರ್ತಿಲ್ಲ. ಸೊ ಇಲ್ಲಿ ಒಬ್ಬರಿಗೆ ಕಾರ್ಡ್ ಕೊಡೋದೈತಂತ ಬ್ರಹ್ಮೇಂದ್ರ ಅವ್ರು ಹೇಳಿದ್ರ, ನಡ್ರಿ ಹೋಗಿ ಕೊಟ್ಟು ಬರೋಣಂತ. ಬ್ರಹ್ಮಾನಂದ ಗುರುಜಿ. ನೋಡ್ರಿ ಯರಗಟ್ಟಿಯಿಂದ ಮುಂದೆ ನಾವು ಬೂದಿಕೊಪ್ಪಕ್ಕೆ ಬಂದ್ವಿ. ಬೂದಿಕೊಪ್ಪಕ್ಕೆ ಬಂದಿಲ್ಲೇ ಕರಿಯಮ್ಮ ದೇವಿ ದೇವ್ರಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಮಾಡ್ಕೊಂಡು ನಮ್ಗೆ ಹಸುವಾಗಿತ್ತು ಸ್ವಲ್ಪ, ಮುಂಜಾನೆ ನಾಷ್ಟ ಮಾಡಿ ಬಂದವ್ರೆ. ಅದ್ರ ಸಲಾಗಿ ಗಿರ್ಮಿಟ್ ತಿನ್ಬೇಕಂತ ಬಂದೇವಿ. ನಮ್ಮ ಸ್ಪರ್ಶ ಅವ್ರು ನೋಡ್ರಿ ಇಲ್ಲಿ ಬಿಸಿಲಿಗೆ ತತ್ತರಿಸಿ ಆ ಫ್ರಾಕ್ ತೆಗೆದು ಹೋಗದ ಬನೀನು ನಿಕ್ಕರ್ ಮೇಲೆ ಅಡ್ಡಾಡಕತ್ತಾಳ. ನಮ್ಮ ಪಪ್ಪಾರಲ್ಲಿ ಮಕ್ಕ ತಕೋಕ್ ಹೋಗ್ಯಾರ. ಬರೀ ಗಿರ್ಮಿಟ್ ಆರ್ಡರ್ ಮಾಡಿವಿ. ಗಿರ್ಮಿಟ್ ತಿನ್ನೋ ನಾನು 2 by 3 girmit. ಹಾ ಮಸ್ತ್ ಕಣತಿ, ಮಸ್ತ್ ಕಣತಿ, ಸೂಪರ್. ಬರೋಬ್ಬರಿ 2 ಗಂಟೆ ಆಗುವಂತ ನಾವು ಬಂದು ಮುಟ್ಟಿದ್ವಿ belagav ಮನೆಗೆ. ಸೊ ಕಾರ್ ಇಲ್ಲ ಐತಿ, ಬರ್ರಿ ಅಪ್ಪಿ ಸೈಡ್ ತಗೊಂಡ್ ಹಚ್ಚ, ಸೈಡ್ ಹಚ್ಬಿಡಿ. ಪಶು ಹಾಯ್ ಪಶು, ಎಲ್ಲಿ ಬಂದ್ರಿ? ಚೀ ಮುಗ್ನ ಬಟ್ಟಕೊಂಡೈತ್ ನಮ್ ದುಡ್ಡು ದುಡ್ಡು ಕಾಣತೈತ್ ನಮ್ ಪಶು ಅಂದ. ಎಲ್ಲಿ ಬಂದ್ರಪ್ಪಿ? ಅಜ್ಜಿ ಇಲ್ಲ, ಅವ್ರಿಗೆ ಗುರ್ತಿಲ್ಲ ಇನ್ನ. ಈಚೆ ಕಡೆಯಿಂದ ಹೇಳ್ಯಾರಂತವ್ರ. ಬಾರ, ಯಾರ ಸ್ಪರ್ಶ ಬಂದಿಲ್ಲ, ಬರ್ಲಿಲ್ಲ ಅದ. ಆ ಹಚ್ಚುವಂತ ತಡಿಯಪ್ಪಿ, ಬಿಸ್ಲ ಬಾ.
ಯಪ್ಪ ಬಿಸಿಲಾಗ ಎಲ್ಲೈತದ? ಅಯ್ಯೋ ಗುಬ್ಬಿ ಬಂದ. ಬಾ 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 ಬಾ.
ಯಾರ ಗುಬ್ಬಿ? ಅಜ್ಜಿ
ಎಲ್ಲಿ ಬಂದಿದ್ ನೀವು?
ದರ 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 ಎಳ್ಯೋದೇನದನ್ನ ಗುಬ್ಬಚ್ಚಿನ
ಅಯ್ಯಪ್ಪ, ಮೂಗ್ನ್ಯಾಗಿನ್ ಬಟ್ ತೆಗಿಯೋದು.
ಚಿ ಹೊಲ್ಸಿ.
ಅಕ್ಕ ಕರೆಯಕತ್ತಿ.
ನೋಡ್ರಿ ಇಲ್ಲೇ ಸುನೀಲ್ ಅವ್ರ ಮನೆಗೆ ಬಂದೇವಿ. ಇದು ಚಾಪುಡಿ ಕುಡಿಯಾಕಂತ ನೋಡ, ಕಾರ್ಡ್ ಕೊಡಾಕ.
ಸುನಿಲ್, ನಿಮ್ಮ ಮನೆಗೆ ಬಂದು ಚಾ ಪುಡಿ ಕೊಡಾತೆ ನಾನು ಅದನ್ನ. ಸುನೀಲ್, ನಿಮ್ಮ ಮನೆಗೆ ಬಂದು ನಾನು ಚಾ ಪುಡಿ ಕೊಡಾತೆ ನಾನು ಅದನ್ನ, ಕಾರ್ಡ್ ಕೊಡಾತೆ ನನ್ನ ವಲ್ನ. Thanks ರೀ ಆಂಟಿ, ಚಲೋ ಆತಾಡ್ರಿ ಆಂಟಿ. ಬರ್ರಿಪ್ಪ, ಕಾಫಿ ಕುಡಿಯೋಣಂತ.
The next day.
Good morning. ನಿನ್ನೆ ಲಾಗನ್ನ ಈಗ ಕಂಟಿನ್ಯೂ ಮಾಡಾಕತ್ತೇನಿ. ನಾವೆಲ್ಲಿ ಹೋಗಿದ್ದೀವಪ್ಪ ಹಳೆಯ ಮಾವ ಬೆಳಿಗ್ಗೆ ಬೆಳಿಗ್ಗೆ ಅಂತಂದ್ರ ಬಸ್ ಸ್ಟ್ಯಾಂಡಿಗೆ ಹೋಗಿದ್ವಿ ನೋಡ್ರಿ. ಯಾಕಪ್ಪ ಅಂತಂದ್ರ ನಮ್ಮ ಬ್ರಹ್ಮಾನಂದ ಗುರುಜಿಯವರು ಗಣಂದಾರಿ ಕೆಲಸ ಮಾಡಿಬಿಟ್ಟಾರ. 30 ಕಾರ್ಡ್ ತಗೊಂಡಿದ್ದ ಚೀಲಾನ ಅವ್ರ ಅಣ್ಣ ಕೊಟ್ಟಾರು, 20 ಕಾರ್ಡ್ ತಗೊಂಡಿದ್ದ ಚೀಲಾನ ತಾಯಿ ಇಟ್ಕೊಂಡ್ ಬಂದಾರ. ಚೀಲ ಎಕ್ಸ್ಚೇಂಜ್ ಆಗ್ಬಿಟ್ಟಾವ. ಸೊ ಕಾರ್ಡ್ ಕಮ್ಮಿ ಬಿದ್ದಿದ್ದು ಇಲ್ಲಿ ಬೆಳಗಾವನ್ಯಾಗ ಕೊಡಾಕ. ಅದ್ರ ಸಲುವಾಗಿ ಹೋಗಿ ಮತ್ತ ಮಾಮಾರ್ ಮುಂಜಾನೆ 5 ಗಂಟೆಗೆ ಎದ್ದು 6 ಬಸ್ಸಿಗೆ ಕಾರ್ಡ್ ಇಟ್ಟಿದ್ರ, ಇವ್ ಅವ್ರನ್ನ ಹೋಗಿ ಕಲೆಕ್ಟ್ ಮಾಡ್ಕೊಂಡ್ ಬಂದೇವಿ. ಆಮೇಲೆ ಇನ್ನೊಂದ್ ಏನಪ್ಪಾ ಇಂಪಾರ್ಟೆಂಟ್ ಕೆಲ್ಸ ನಂದ್ ಅಂತಂದ್ರ, ಇಲ್ಲಿ ಬೆಳಗಾವಿದಾಗ ಒಂದ್ ಜ್ಯುವೆಲ್ರಿ ಶಾಪ್ ಐತಿ. ಆ ಜ್ಯುವೆಲ್ರಿ ಶಾಪದ ಆ್ಯಡ್ ಬಂದಿತ್ತ, ಆ ಆ್ಯಡ್ ಮಾಡ್ಬೇಕ. ಸೊ ಪ್ರಮೋಷನಲ್ ಶೂಟ್ ಐತಿ, ಅದನ್ನ ಮುಗಿಸ್ಕೊಂಡ್ ಅದಾದ್ಮೇಲೆ ನಾವು ಧಾರವಾಡ ಹುಬ್ಳಿ ಸೈಡ್ ಹೋಗ್ಬೇಕ. ಅಲ್ಲಿ ಇನ್ವಿಟೇಷನ್ ಕಾರ್ಡ್ ಕೊಡೋದೈತಿ. ಆಮೇಲೆ ಬೆಳಗಾವಿನಾಗೂ ಇನ್ನೂ ಕೊಡೋದೈತಿ. ಮತ್ತ್ ಧಾರವಾಡಕ್ಕ ನಮ್ಮ ಇಲ್ಲ ಬದಾಮಿ ಎಲ್ಲಿ ಬರತನ, ಹುಬ್ಳಿಗಲ್ಲ, ಹುಬ್ಳಿಗೆ ವಿಜು ಬರತನ, ಅವ್ನ್ ಕರ್ಕೊಂಡ್ ಹೋಗೋದೈತಿ. ಅಯ್ಯೇ ಕೆಲಸ ಇವತ್ತ ಹೆಕ್ಟಿಕ್ ಅದಾವ. ರಾತ್ರಿನೇ ಹೋಗ್ಬಿಡ್ತೇವೇನ್ಪ ನಾವು ಬದಾಮಿಗೆ? ಸಾಯಂಕಾಲನು ಆಗಂಗಿಲ್ಲ, ರಾತ್ರಿ 10 ಗಂಟೆನ ಆಕೇತೇನ್ ಬದಾಮಿಗೆ ಹೋಗ್ಬಿಡ್ಬೇಕಾರೆ. ಅದ್ರಾಗ ನಮ್ ಸ್ಪರ್ಶ ನನ್ ಜೊತೆ ಇರ್ತಾಳ. ಸೊ ಜರ್ನಿ ಒಳಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅದಾವ, ಏನೇನೆಲ್ಲ ಆಕೇತಿ ನೋಡೋಣ ಅಂತ ನಡ್ರಿಪ್ಪ. ನೋಡ್ರಿ, ಇಲ್ಲೇ ಸಮಾದೇವಿ ಗಲ್ಲಿ ಒಳಗ ಸಮಾದೇವಿ ಗುಡಿ ಅಂತೆಲ್ಲನ ಒಂದು ಗೋಲ್ಡ್ ಶಾಪ್ ಐತಿ, DK Hirekar ಅಂತೇಳಿ. ಚಲೋ ಚಲೋ ಜ್ಯುವೆಲ್ರೀಸ್ ಅದಾವು, ಚಲೋ ಆಫರ್ಸ್ ಅದಾವು. ಅದ ಇಲ್ಲಿ ಅಡ್ವರ್ಟೈಸ್ ಮಾಡಕ್ ಬಂದಿದ್ ನೋಡ್ರಿ ನಾನು ಇವತ್ತ. ಟೈಮ್ ನೋಡ್ರಿ ಬರೋಬ್ಬರಿ 1:45 ಆತು. ಆಕ್ಚುಲಿ ಹೇಳ್ಬೇಕಂದ್ರೆ ನಾವು 12 ಗಂಟೆಗೆ ಇಲ್ಲಿಂದ ಧಾರವಾಡಕ್ಕೆ ಹುಬ್ಳಿಗೆ ಹೋಗ್ಬೇಕಿತ್ತು. ಬಟ್ ಭಯಂಕರ ಲೇಟ್ ಆಗಿಬಿಡ್ತು. ಅಲ್ಲಿ ಒಂದು ಜ್ಯುವೆಲ್ರಿ ಶಾಪದ್ದು ಶೂಟ್ ಮಾಡೋದಿತ್ತು ಅಂತ ಹೇಳಿದ್ನಲ್ರಿ, ಅಲ್ಲಿ ಹೋಗಿದ್ವಿ. ಜಸ್ಟ್ ಮನೆಗೆ ಬಂದೆ, ನೀನು ಚಾವಿ ಸಹಿತ ಕೈಯಾಗ ಹಿಡ್ಕೊಂಡೇನಿ. ನಮ್ಮ ಸ್ಪರ್ಶ ಅವ್ರು ಏನು ಮಾಡಕತ್ತಾರಪ್ಪ ಅಂತಂದ್ರೆ ಇಲ್ಲೇ ಜೋಜೋ ಮಾಡತ್ತಾರ ನೋಡ್ರಿ. ಈಗ ಇನ್ನೊಂದು 5-6 ಮನೆ ಅದಾವು, ಹೋಗಿ ಕಾರ್ಡ್ ಕೊಟ್ಟು ಬರ್ತೇವಿ. ಅದಾದ್ಮೇಲೆ ನಮ್ ಬಂದ್ ಮನೆಗೆ ಬಂದು ಊಟ ಮಾಡಿ ಸ್ಪರ್ಶನ್ ಕರ್ಕೊಂಡು ಮುಂದೆ ಊರ್ ಕಡೆ ಹೋಗ್ತೇವಂತ. ನೋಡ್ರಿ ಇಲ್ಲೇ ನಮ್ಮ ಮಮ್ಮಿ ಏನ್ ಮಾಡತ್ತ, ಏನ್ ಮಾಡತ್ತೀವ ಮಮ್ಮಿ?
ಚಪಾತಿ.
ಚಪಾತಿ ಮತ್ ಪಲ್ಯ ಏನ್ ಮಾಡಿ?
ಚೆನ್ನಾಗಿಕ್ಕ.
ಚೆನ್ನಾಗಿ. ಪಪ್ಪ ಇಲ್ಲ ಅದಾರ?
ಅಭಿ ಮದ್ವೆಗೆ ಹೋಗ್ಯಾರಲ್ಲ.
ಹೌದನ? ಅವ್ನ ಮದ್ವೆ ಹೋಗಕ್ಕಾಗ್ಲಿಲ್ಲ ನನಗೆ. ಇಲ್ಲ. ಟೈಮ್ ನೋಡ್ರಿ ಬರೋಬ್ಬರಿ 3:15 ಆತ. ಏನ್ ಸ್ಪರ್ಶ, ಅಮ್ಮ ಕಡೆ ಹೋಗೋನು ಬೇಡ, ಬದಾಮಿಗೆ ಹೋಗೋನು, ಮದ್ವಿಗೆ ಹೋಗೋಣಂಗಿತ್ತ ನಡಿ. ಹೋಗೋಣ? ಓಕೆ ನೋಡ್ರಿ ಮಮ್ಮಿ ಹೋಗ್ಬರೋಣ. ಪಪ್ಪ ಕೇಳ, ಪಪ್ಪ ಮದ್ವಿಗೆ ಹೋಗ್ಯಾರ, ಹೋಗಿ ಬರ್ತೇವಂತೆ.
ಎಲ್ಲ ರೋಡ್ ಕಡೆ ಬೆಟ್ಟಕಾರ ನೋಡ್ರಿ.
ಸರಿ ಸರಿ ಆಯ್ತು.
ನಿಮ್ದು ರೋಡ್ ಬ್ಯಾರೇನ?
ಹೋಗೋಣ ಚಿನ್ನು.
ಅವ್ ಗುಳ್ ನೋಡ, ನಿದ್ದಿಲ್ಲ ಏನಿಲ್ಲ.
Let's go. ಮಕ ಎಲ್ಲ ಕೆಟ್ಟ ಬಿಟ್ಟೈತಿ, ಮುಖ ಸುಟ್ಟೈತಿ, ಮುಖ ತುಂಬ ಗುಳ್ಳೆ ಆಗ್ಯಾವ. ಗುಳಿಗೆ ತಗೊಂತಾನೆ ಹಿಟ್ಟಿಂದ, ಆದ್ರೂ ಹಿಟ್ ಕಮ್ಮಿ ಆಗಿಲ್ಲ.
ಅಲ್ಲಿ ಬಿಸಿಲಿಗೆ.
ಬಿಸಿಲು ಭಯಂಕರ ಐತಿ, ಮತ್ ನಿದ್ದೆನೇ ಇಲ್ಲಲ್ಲ. ಹೀಟ್ ಭಯಂಕರ ಆಗ್ಬಿಟ್ಟೈತಿ. ಓಡಾಡೋದ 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 ಓಡಾಡೋದಾಗಿ ಬಾಡಿ ಎಲ್ಲ ಹೀಟ್ ಆಗ್ಬಿಟ್ಟೈತಿ. ಬರ್ಲಾವ? ನೋಡ್ರಿ, ಬ್ರಹ್ಮೇಂದ್ರ belagav ಕ್ ಬಂದ belagav ದಾಗ ಇರೋ ಅಷ್ಟ್ರು ಮನಿಗೂ ಕಾರ್ಡ್ ಕೊಟ್ಟಾನ, ನಮ್ಮ ಮನ್ಯಾಗ ಕಾರ್ಡ್ ಕೊಟ್ಟಿಲ್ಲ ಇನ್ನ. ಯಾಕಪ್ಪ? ಹಾ ನೆನಪಾರ ಅದು ಗಾಡಿ ಹತ್ತಿ ಹೊಂಟ್ ನಿಂತೇವಿ, ಕಾರ್ಡ್ ಕೊಡೋ ಮನ್ಯಾಗ ಅಂತ ನಾನೇ ನೆನ್ಪ್ ಮಾಡೇನಿ ಅವಂಗ. ಹೋಗೋಣ ನಿಮ್ಮ ಹೋಗೋಣ, ಧಾರವಾಡಕ್ಕೆ ಹೋಗೋಣ, ಧಾರವಾಡಕ್ಕೆ. ಓಕೆ, ಹುಬ್ಳಿಗೆ ಹೋಗೋಣ. ಓಕೆ, ಅಮ್ಮ ಕಡೆ ಮಾತ್ರ ಬೇಡ. ನೋಡ್ರಿ, ಈ ಕಾರ್ಡ್ ಕೊಡಕತ್ತಾನ ನಮ್ ಧರ್ಮೇಂದ್ರ ಬ್ರಹ್ಮೇಂದ್ರ.
ಧರ್ಮೇಂದ್ರ.
ಧರ್ಮೇಂದ್ರ ಬ್ರಹ್ಮೇಂದ್ರ.
ತಗೋಪ್ಪ.
ಒಟ್ರು ಬರ್ರಿ ಮನೆಯವ್ರು.
ಒಟ್ರು ಬಂದ್ಬಿಡ್ತೇವೆ ನೋಡ್ ಮನೆ.
ಓ ಬಂದೆ.
ಅಲ್ಲೇ ಮದುವೆ ಮುಗಿಸ್ಕೊಂಬರ್ರಿ.
ಆಸೆ ಮಾಡೋಣ. ನೀವು ಮುಗಿಸ್ಕೊರಿಯಪ್ಪ, ಮೊದಲ್ ರೆಸ್ಟ್ ಮಾಡ್ಕೊರಿ.
ತಪ್ಪಿಸ್ಬೇಡ್ರಿ. ಅಲ್ರಿ. ತಪ್ಪಿಸ್ಬೇಡ್ರಿ, ಎಲ್ಲಾರು ಬರ್ರಿ ಮನೆಯವ್ರು.
ಪಪ್ಪ ಹೇಳ ಮಮ್ಮಿ, ಹೋಗ್ಬರ್ತೇವಂತ. ಚಲೋ, let's go.
ಲಘು ಬರ್ತಾರ.
ಗಣಪತಿ ಬಪ್ಪ ಮೋರ್ಯ. ಸ್ಪರ್ಶ, ಅಲ್ಲಿ ಅಜ್ಜ ನಿಂತಾರ ನೋಡ. ಅಜ್ಜ ಅಜ್ಜ ಕಾಣಿಸಿದ್ರ ನಿಂಗ? ಅಲ್ಲಿ ಬಂದ್ರ ನೋಡ್.
ಇಲ್ಲಿ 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 ಅಂದ್ರೆ ನೋಡು.
ನಾನು ಬಿಟ್ಟಾಕಿದೆ.
ಏ ಮಕ್ಕೊಂಡಿದ್ದಾರೆ, ಊಟ ಮಾಡಿಸಿದ್ವಿ ಅಭಿಷೇಕ.
ಮಲ್ಕೊಂಡಿದ್ದೆ, ಮಲ್ಕೊಂಡಿಲ್ಲ.
ತಪ್ಪಿ.
ಬಾಳೆಹಣ್ಣು ಅದೆಲ್ಲಿ ಬಾಳೆಹಣ್ಣು ತಿನ್ಬೇಕ್ರಿ?
ಕೊಡಿಸ್ಬಾರ್ಲೆ.
ನೋಡ್ರಿ, ಅಲ್ಲಿ ಅಜ್ಜ 100 ರೂಪಾಯಿ ಕೊಟ್ರ ಸೋನುಗ.
ಆಯ್ತು. ಆಯ್ತಾಯ್ತು.
ಉಮ್ಮ ಕೊಡ ಅಜ್ಜಗ ಸೋನು.
ನೀರು ಅಂತಿದ್ದೇನೆ.
ಬಾಯ್ ಪಾಪ, ಹೋಗಿ ಬರ್ತೇವ್ರಿ.
ಹೋಗ್ರಿ ಹುಷಾರಲ್ಲಿ. ಹೋಗುವಾಗ ಎಲ್ಲೆಲ್ಲಿ ಅಡ್ಡಾಡಕ್ ಹೋಗ್ಯಾರ ನೋಡಿ. ಮತ್ತೆ ನಾಳೆ ಎಲ್ಲ ಹೋಗ್ತಾರಲ್ಲ. ಗ್ಲಾಸ್ ಹೊಡೋದಲ್ಲ.
ಇಲ್ರಿ, ಅದ ಬಟನ್ ರೀ ಅದು. ನೋಡ್ರಿ, ಇಲ್ಲಿ ಧಾರವಾಡಕ್ ಬಂದ ಮನೇಶ್ ಅಣ್ಣನ್ ಭೇಟಿ ಆದ್ವಿ. ಆಮೇಲೆ ಅಲ್ಲಿ ದೊಡ್ಡಮ್ಮಗ ದೊಡ್ಡಪ್ಪಗ ಇನ್ವಿಟೇಷನ್ ಕಾರ್ಡ್ ಕೊಟ್ವಿ. ಈಗ ವಾಪಸ್ ಇಲ್ಲೇ ಜೊತೆ ಕಾಗಳು ಮನಿಗ್ ಹೋಗೋಣ ಅಂತ ನೋಡ್ರಿ. ನೋಡ್ರಿ, ಇಲ್ಲಿ ನಾ ಸಣ್ಣವಿದ್ದಾಗ ಬಂದಿದ್ದೆ, ಎಷ್ಟೋ ವರ್ಷ ಆದ್ಮೇಲೆ ಬಂದೇನಿ ಈ ಸರ್ಕಲ್ಗ. ಈ ಸರ್ಕಲ್ ಎಲ್ಲ ನೋಡಿದ್ದು ನೆನಪ ಇಲ್ಲ ನನಗ. ನಾನ್ ನೋಡಿದ್ ನೆನಪಂದ್ರ ಅಲ್ಲಿ ಒಂದು ವಾಚ್ ಐತ್ ನೋಡ್ರಿ, ದೊಡ್ಡದ ಗಡಿಯಾರ. ಆ ಗಡಿಯಾರ ಒಳಗಿಂದ ಮುಳ್ಳುಗಳನ್ನೆಲ್ಲ ನಮ್ಮ ಅಜ್ಜಾರ್ ಮಾಡಿದ್ರಂತ. ಬ್ಯಾಟಿಗೆ ಬಂದೇನಿ, ಒಂಥರ ಇಮೋಷನಲ್ ಆಗತ್ತೆ. ನಾ ಯಾಕೆ ಗೊತ್ತಿಲ್ಲ, ಭಾಳ ಕೆಟ್ಟ ಫೀಲ್ ಆಗತೈತೆ ನಂಗೆ. ಇಲ್ಲಿ ನಡ್ರಿ ಹೋಗೋಣ ಅಂತ ಮುಂದೀಗ. ಧಾರವಾಡದಿಂದ ಬಂದಿದ್ವಿ ನಾವು, ಈಗ ವಾಪಸ್ ಬದಾಮಿಗೆ ಹೊಂಟಿದ್ವಿ. Let's go, ಹೋಗೋಣ ಹುಡುಗರ್ರೆ. ನಡ್ರಿಪ್ಪ. ನೋಡ್ರಿ, ಇದು ಬ್ಯಾಟಿ ಬಸ್ ಸ್ಟ್ಯಾಂಡ್. ಎಷ್ಟ್ ಜನ ಬ್ಯಾಟಿ ಅವ್ರ ಅದೇ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಟೈಮ್ ನೋಡ್ರಿ, ಬರೋಬ್ಬರಿ 11 ಗಂಟೆ ಆತ. ಈಗ ಜಸ್ಟ್ ಬಂದ್ ನಾವು ಮನಿಗ್ ಮುಟ್ಟಿದ್ವಿ. ನಮ್ ಸ್ಪರ್ಶ ಅವ್ರನ್ನ ಎಬ್ಸಾಕತ್ತಾರ ನಮ್ ಶ್ವೇತಾ ಅವ್ರ ಏಳಕ್ಕೆ. ಓ
ನೋಡಿ ಇಲ್ಲ ನಾವು.
ಹಾ, ಇರ್ಲ, ಈಗ ಊಟ ಮಾಡೋಣಂತೆ. ಬರ್ರಿಪ್ಪ, ಊಟ ಮಾಡೋಣಂತ. ತೋರಿ ಬಾ. ಆರಾಮದಿರ ಮಾತಿ?
ಆರಾಮದಿ ನೋಡಪ್ಪ.
ಸೊ ಫೈನಲಿ ಅದು ಕಡೆ ಪೌಡ್ರ್. ಸೊ ಫೈನಲಿ 48 ಅವರ್ಸ್ ಅಂತೂ ಕಂಪ್ಲೀಟ್ ಆತ ನಮ್ದು ನಮ್ಮ ಸ್ಪರ್ಶನ್ ಜೊತೆ. ಹೆಂಗೆ ಅನಿಸ್ತ ಈ ಬ್ಲಾಗ್ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಈ ಬ್ಲಾಗನ್ನ ಇಲ್ಲ ಎಂಡ್ ಮಾಡಿ ಮತ್ತೊಂದು ಹೊಸ ಬ್ಯೂಟಿಫುಲ್ ಬ್ಲಾಗ್ ಒಳಗೆ ಸಿಗೋಣ ಅಂತ. Until then, have a good day, love you all, bye, take care.